ಅತ್ತೆ ಎಲ್ಗೋದ್ನತ್ತೆ ಆ ಹುಡ್ಗ? ಹಾ ನೋಡು ಸನಕ್ಕಿಲ್ದಾನು ಎಲ್ಗೂ ಹೋಗ್ಬೇಕಣ, ಮಂತಾಗಿ ಇರು ಅಂತ ಹೇಳಿದೀನಿ, ಅಲ್ಲಿ ಎತ್ತ ಹೋಗ್ಯವನಿ. ಹಾ ಎಲ್ಗೋದ ಅವನು? ಅಯ್ಯೋ ಇವಾಗಿಲ್ಲೇ ಇದ್ದ ಕಣೆ, ನನ್ ತಗೆ ಎರಡು ರೂಪಾಯಿ ಇಸ್ಕೊಂಡು ಯಾತ ಅಂಗಡಿಗೆ ಯಾತಂತ ಅಂತೀನಿ ಕಣಜ್ಜಿ ಅಂತಂದ ಹೋಗಪ್ಪ ತಕಂಬ ಅಂತ ಹೇಳಿ ಕಳಿಸ್ತೆ. ಹಾ ಬೊತ್ತ ನೀರು ಯಾಕೆ? ಹಾ ನೀನು ಒಬ್ಳು ಸೆನಕ ಇದೀಯ, ಅಜ್ಜಿ ಮೊಮ್ಮಗನು ಸರಿಯಾಗಿ ಇದ್ದೀರ ಅಲ್ಲ, ಅವನಿಗೆ ಸೆನಕ್ಕಿಲ್ಲ ಅಂತ ಆಸ್ಪತ್ರೆ ಕರ್ಕೊಂಡು ಹೋಗಿದೀವಿ ನೆನ್ನೆ ಸಹ. ಹಾ ಅವ್ರು ಆ ಟೆಸ್ಟ್ ಈ ಟೆಸ್ಟ್ ಮಾಡಿ ಆ ಎಷ್ಟು ಒಂದ್ ಸಾವಿರ ರೂಪಾಯಿ ಬಿಲ್ ಆಗೈತಿ, ನೀನ್ ಇನ್ನ ಎರಡು ರೂಪಾಯಿ ಕೊಟ್ಟು ಅಂಗಡಿ ಕಳ್ಸಿದ್ಯಲ್ಲ. ಹಾ ಅಯ್ಯೋ ಬಿಡಿ ಅತ್ಲಾಗೆ, ಏನು ಎರಡು ಚಾಕ್ಲೇಟ್ ತಿಂಡೆ ಇಟ್ಕೇನೆ, ಏನು ಅವನ್ಗೇನು ಆಗಲ್ಲ, ಸುಮ್ನೀರು. ಹಾ ಯಾಕಿದ್ಯಾತ ಸಣ್ಣದ್ ಬಾಟ್ಲಿ ಇಟ್ಕೊಂಬಂದಿದ್ಯಾ? ಹಾ ಯಾತ್ರ ಬಾಟ್ಲಿನೇ ಇದು? ಎಣ್ಣೆ ವಹಿಸ್ಕೊಂಬರಕ್ ಹೋಗ್ತೀಯ ಅಂಗಡಿಗೆ? ಎಣ್ಣೆ ಬಾಟ್ಲಿ ಅಲ್ಲ ಕಣತೆ, ಯೂರಿನ್ ಟೆಸ್ಟಿಗೆ ಯೂರಿನ್ ಇಟ್ಕೊಂಡೋಗ್ಬೇಕಂತೆ. ಹಾ ಅದ್ಕೇನೆ ಬಾಟ್ಲಿನ ಹುಡ್ಗು ಕೊಡೋಣ, ಇದ್ರಕ್ ಒಯ್ಕೊಂಬತ್ತಾನೆ ಅಂತ ಹೇಳಿ ತಂದೆ, ಆ ಹುಡ್ಗನೇ ಇಲ್ಲವಲ್ಲ. ಹಾ ಅವ್ನು ಬಂದ್ರೆ ಇದನ್ ಕೊಡು ಹಂಗ. ಪಾರಿನ್ ಟೆಸ್ಟು ಅದೇ ಅತ್ತೆ, ಅದು ಪಾರಿನ್ ಟೆಸ್ಟು ಅಂತಂದ್ರೆ ಏನ್ ಪಾರಿನಾಗ ಮಾಡ್ತಾರೇನಾ ಟೆಸ್ಟ್? ಅತ್ತೆ ಪಾರಿನ್ ಟೆಸ್ಟ್ ಅಲ್ಲ, ಅದು ಯೂರಿನ್ ಟೆಸ್ಟ್ ಅಂದ್ರೆ ಇದು ಒಂದ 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 ಟೆಸ್ಟ್ ಮಾಡ್ತಾರೆ. ಹಾ ಅದಕ್ಕೇನೆ ಇದ್ರಕ್ಕೆ ಇಟ್ಕೊಂಬರ್ರಿ ಅಂತ ಹೇಳಿ ಬಾಟ್ಲಿ ಕೊಟ್ಟವ್ರೆ. ಹಾ ಪಾರಿನ್ ಅಂತೆ, ಪಾರಿನ್ ಪಾರಿನ್ ಅಲ್ಲ ಯೂರಿನ್, ಯೂರಿನ್ ಟೆಸ್ಟ್ ಅಂತಾರೆ ಅದಕ್ಕೆ ಇಂಗ್ಲಿಷ್ನಾಗೆ. ಹಾ ಅವ್ಳಿಗೆ ಬಂದ್ರೆ ಇದನ್ ಕೊಡು, ಇದಕ್ಕೆ ಒಯ್ಕೆಂಬ ಅಂತ ಹೇಳಂಗ. ಅಯ್ಯ ಪಾರಿನು ಯೂರಿನು ನನಗೇನ್ ಗೊತ್ತಾಗ್ಬೇಕು ಹೇಳು? ಹಾ ನೀನು ಆ, ಒಂದ ಅಂತ ಹೇಳಿದೆ ನನಗೆ ಅರ್ಥವಾಗುತ್ತಮ್ಮ. ಹಾ ನೀನ್ ಯೂರಿನು ಪಾರಿನು ಅಂತಂದ್ರೆ ನನಗೇನ್ ಅರ್ಥ ಆಗುತ್ತೆ? ಹಾ ತತ್ತ ಆ ಹುಡ್ಗ ಬತ್ತಿದಂಗೆನೆ ಕೊಡ್ತೀನಿ, ಇದ್ರ ಕೊಯ್ಕೆಂಬಾರಪ್ಪ ಅಂತಾನ. ಹಾ ಹ್ಞೂ ತಾಳತೆ, ನಾನು ಅಡಿಗೆ ಮಾಡ್ತಾ ಇದೀನಿ, ಅಡಿಗೆ ಮಾಡಿ ಉಂಡು ಹೋಗ್ತೀವಿ, ಇದಕ್ಕೆ ಜಲ್ದು ಒಯ್ಕೆಂಬ ಅಂತ ಅವ್ನ ಹಂಗ ಬತ್ತಿದಂಗೆನೆ. ಹ್ಞೂ ಸರಿ ಹೋಗು, ಜಲ್ ಜಲ್ದಿ ಅಡುಗೆ ಮಾಡು, ಹೊತ್ತು ಮುಂಚೆ ಹೋಗ್ಬೇಕು ಆಸ್ಪತ್ರೆಗೆ, ಇಲ್ಲಾಂದ್ರೆ ಜನ ಫ್ಯಾನಿ ಜನ ಆಗ್ತಾರೆ. ಹಾ ಹೋಗು ಹೋಗು. <laughs> ಈ ಬಾಟ್ಲಿಗೆ ಹುಚ್ಚ ಒಯ್ಕೊಂಡೋಗ್ಬೇಕಂತೆ. ಥ, ಇವನ್ನ ಹಿಡ್ಕೊಂಡು ಹೆಂಗ್ ಹೋಗೋದು ಅಲ್ಗಾನ ಆಸ್ಪತ್ರೆಗಾನ? ಏ ಯಾತ್ಯಾತ್ರ ಟೆಸ್ಟ್ ಮಾಡ್ತಾರೋ ಏನಪ್ಪ. ತಿಂದೇನಪ್ಪ ಚಾಕ್ಲೇಟಾ? ಹಾ ನೀನು ನನ್ ಪೀಡಿಸ್ತೀಯ, ಚಾಕ್ಲೇಟ್ ತಿನ್ಬೇಕು ದುಡ್ಡು ಕೊಡ ಅಜ್ಜಿ ಅಂತಾನ. ನಿಮ್ಮಮ್ಮಯ್ಯ ನಾನು ಬೈತಾಳೆ, ಚೆನ್ನಾಗಿಲ್ಲ ತುಡುಗುಗೆ ಚಾಕ್ಲೇಟ್ ತಿಂಬ ಕಳ್ಸಿದ್ಯಾ ಅಂತಾನ. ಹಾ ತಕ ಈ ಬಾಟ್ಲಕ್ಕೆ ಹೋಗಿ ಒಂದ ಮಾಡ್ಕೊಂಡ್ ಬರ್ಬೇಕಂತೆ, ಏನೋ ಟೆಸ್ಟ್ ಮಾಡ್ಬೇಕಂತೆ ಡಾಕ್ಟ್ರು ಇವತ್ತು, ಅದಕ್ಕೇನೆ ಇಲ್ಲಿಂದನೇನೆ ಒಂದ ಇಟ್ಕೊಂಬರ್ರಿ ಅಂತ ಹೇಳ್ಯಾರಂತೆ. ಇದ್ರ ತುಂಬಾನ ಹೋಗಿ ಒಂದನ ಒಯ್ಕೊಂಬರಕ್ ಹೋಗಿ ತಗೊಂಡೋಗ್ಬಿರಂತೆ ನೀನು ನಿಮ್ಮ ಅಮ್ಮನ ಆಸ್ಪತ್ರೆಗೆ. ಹಾ ತಗೊಂಡೋಗ್ ಹೋಗಿ. ಇದ್ರ ತುಂಬಾ ಒಂದ ಮಾಡ್ಕೊಂಡ್ ಬರ್ಬೇಕಾ? ಹ್ಮ್ ಇದ್ರ ತುಂಬಾನ ಇಟ್ಕೊಂಬರಕ್ ಹೋಗಿ ಅತ್ಲಾಗ ಹೋಗು ಅಲ್ಲಿಗೆ. ಹಾ ಆಮೇಲೆ ಇಲ್ಲೇ ಒಯ್ಕೊಂಡ್ ನಿಂತೀಯ ನೀನು. ಹಾ ನನಗೇನ್ ಗೊತ್ತಾಗಲ್ಲ ಅಮ್ಮಂಗೆ, ಈ ಅಜ್ಜಿ ಒಂದು ನನಗೂ ಗೊತ್ತಾಗುತ್ತೆ ಹೇಳು. ಅತ್ಲಾಗ ಹೋಗಿ ಮರೆಯಕ್ ಹೋಗಿ ಇದಕ್ಕೆ ಒಯ್ಕೊಂಡ್ ಬರ್ತೀನಿ. ಹಾ ಯಾರಿಗ್ ಗೊತ್ತಪ್ಪ, ಹೇಳ್ಬೇಕಲ್ಲ ಆಮೇಲೆ. ಆಮೇಲೆ ಆ ನೀನೇ ತಾನೇ ಹೇಳಿದ್ದು ಇದ್ರ ತುಂಬಾನ ಒಂದ ಮಾಡು ಅಂತಾನ, ಅದಕ್ಕೆ ನಾನು ಇಲ್ಲೇನೆ ಚಡ್ಡಿ ಬಿಚ್ಕೊಂಡ್ ನಿಂತ್ಕೊಂಡೆ ಅಂತ ಹೇಳಿ ಚಡ್ಡಿ ಬಿಚ್ಕೊಂಡ್ ನಿಂತ್ಕೊಂಡ್ರೆ ಆಮೇಲೆ ನೋಡಕ್ಕಾಗಲ್ಲ, ಅದಕ್ಕೇನೆ ಮೊದ್ಲೇ ಹೇಳ್ತಾ ಇದೀನಿ, ಹೋಗು ಅಲ್ಲಿಗೆ. ಹಾ ಅಲ್ಲಿ ಮೊಗ್ಲಕ್ ಹೋಗಿ ಒಯ್ಕೊಂಬರಕ್ ಹೋಗಿ.
ಈಗಂತೂ ಅದು ಏನೇನ್ ಟೆಸ್ಟ್ ಮಾಡ್ತಾರೋ ಏನೋ, ಹಾ ಎಲ್ಲ ಕಾಯಿಲೆಗೂ ಆ ಟೆಸ್ಟ್ ಮಾಡ್ಬೇಕು ಈ ಟೆಸ್ಟ್ ಮಾಡ್ಬೇಕು ಅಂತ ಹೇಳಿ ಆ ಒಂದ್ ಐದಾರು ಸಾವಿರ ಬಿಲ್ ಮಾಡ್ತಾರೆ. ಆಸ್ಪತ್ರೆಗೆ ಹೋದ್ರು ಸಾಕು, ಹಾ ಹತ್ತು ಸಾವಿರ ಇಕ್ಕೊಂಡು ಹೋಗ್ಬೇಕು. ಸಾಕ್ ಬಾರು, ಏನ್ ಒಳ್ಳೆ ನೀರ್ ಒಯ್ದಂಗೆ ಲಳ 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 ಹಂಗ್ ಶಬ್ದ ಬತ್ತೈತಲ್ಲೋ. ಹಾ ತಾಂಬಾ ಸಾಕು, ಕೈ ಮೇಕೆಲ್ಲ ಒಯ್ಕೊಂಡು ಆಮೇಕೆ ಒಟುನು. ಹಾ ಅಯ್ಯೋ ಅಯ್ಯೋ ಅಯ್ಯೋ, ಒಂದ್ ಈ ಸೈಕೆ ಬರಕಾಗ್ತಿಲ್ಲ, ಈ ಬಾಟ್ಲಿ ತುಂಬಿಸ್ಕೊಂಡ್ ಬಂದಿದ್ಯಾ? ಹಾ
ಇರ್ಲಿ ಬಿಡಜ್ಜ, ನನಗೂ ಹೆಂಗುನು ಇವಾಗ ಅರ್ಜೆಂಟ್ ಆಗಿತ್ತು, ಅದಕ್ಕೆ ಓಸು ಒಯ್ದಾಕೆ ಒಯ್ದಿದ್ದೀನಿ. ತಿರ್ಗ ಆಮೇಲೆ ಇನ್ನೊಸ್ ಬೇಕು ಒಯ್ ಕೊಡು ಅಂತಂದ್ರೆ ಅಲ್ಲಿ ಎಲ್ ಒಯ್ಯನ ಜಾಗಿಲ್ದಿದ್ರೆ ಅದಕ್ಕೇನೆ ಸುಮ್ನಿರು, ಏನು ಆಗಲ್ಲ. ಹಾ
ಆ, ಸರಿಯಪ್ಪ, ಅಲ್ಲಿ ಇಕ್ಕಿ ಹೋಗು, ಉಣ್ಣೋಗ್ ಹೋಗಿ ಹೋಗು. ನಿಮ್ಮ ಅಮ್ಮ ಇನ್ನೂ ಅಡುಗೆ ಆಗಿರ್ಬೇಕೇನೋ, ಉಮ್ತಿರ್ಬೇಕೇನೋ, ಜಲ್ದ್ ಉಂಡು ಆಸ್ಪತ್ರೆಗೆ ಹೋಗ್ರಿ. ಹಾ ಒತ್ತಾಗುತ್ತೆ ತಿರ್ಗ, ಲೇಟಾಗಿ ಹೋದ್ರೆ ಆಮೇಲೆ ಸ್ಯಾನೆ ಜನ ಆಗ್ತಾರೆ ಆಸ್ಪತ್ರೆಗೆ. ಹಾ ಕಾದು ಕಾದು ಸಾಕಾದಂಗ ಆಗುತ್ತೆ. ಅದಕ್ಕೆ ಒತ್ತು ಮುಂಚೆ ಹೋದ್ರೆ ಜಲ್ದ್ ಆಗುತ್ತೆ. ಹಾ ಮೊದ್ಲು ನಿಮ್ಮನ್ನೇ ನೋಡ್ತಾರೆ. ಹಾ ಹೋಗು, ಜಲ್ದ್ ಹೋಗಪ್ಪ, ಮೊದ್ಲೇ ಸೆನಕಿಲ್ದನು ಉಣ್ಣೋಗ್ ಹೋಗಿ. ನನಗೂ ಯಾಕ ಒಂದ ಮಾಡಂಗಾಗಿತ್ತಪ್ಪ, ಹೋಗಿ ಒಯ್ದು ಬರ್ತೀನಿ. ಹಾ
ಯಪ್ಪ ಬಾಯ್ ಎಸೈತಪ್ಪ, ಏನ್ ಹಿಂಗ್ ಬಿಸ್ಲೈತೆ, ಎದೆಯಾಗೆಲ್ಲ ಹಂಗೇನೆ ದೌರದಂಗ ಆಗ್ತೈತಿ. ಹಾ ಈ ಗುಂಡಜ್ಜಿ ಇದ್ರೆ ಒಂದಿಷ್ಟು ನೀರನ್ನ ಇಸ್ಕೊಂಡ್ ಕುಡಿಬೇಕಪ್ಪ. ಹಾ ಗುಂಡಜ್ಜಿ, ಗುಂಡಜ್ಜಿ, ರಪ್ಪನ ಒಂದ್ ದಿವಸ ನೀರ್ ಕೊಡು, ಬಾಯರ್ಸಿ ಸಾಯಂಗಾಗೈತಿ ನನಗಂತೂ. ಏಟತ್ತಿಗೆ ನೀರ್ ಕುಡಿತೀನೋ ಅನ್ನಿಸ್ತೈತಿ. ಹಾ ಇನ್ನ ಸಣ್ಣ ಹೊತ್ತು ನೀರ್ ಕುಡ್ದಿದ್ರೆ ನನಗೆ ತಲೆ ಸುತ್ತ ಬಂದು ಬೀಳ್ತೀನೋ ಏನೋ ಅಮ್ಮಂಗಾಗೈತಿ. ಜಲ್ದ್ ನೀರ್ ಕೊಡು. ಆಗಳೇ ಯಾರು ಇದ್ದಂಗ ಕಾಣಿಸ್ತಾ ಇಲ್ಲ ಇವ್ರ ಮಂತೆಗೆ. ಅಯ್ಯಯ್ಯಪ್ಪ, ಈಗ ಇನ್ನೆಲ್ಗೋ ಅಪ್ಪ ಹೋಗೋಣ ನೀರಿಗೆ ಹುಡಿಕೊಂಡು. ಅಯ್ಯೋ ದೇವ್ರೇ, ಎಲ್ಗೋತಿ ಗುಂಡಜ್ಜಿ? ಅಯ್ಯ, ಇದ್ ಯಾತಿದು ನೀರ? ಯಾಕ ಜ್ಯೂಸ ಪಾಸ ಇದ್ದಂಗೈತೆ, ನೀರಲ್ಲ. ಹಾ ಜ್ಯೂಸ್ ಇರ್ಬೇಕೇನಪ್ಪ. ಆ ಹೆಂಗ ಸದ್ಯ ಬಿಡು, ಜ್ಯೂಸ್ ಆದ್ರೂನು ಇಲ್ಲ ಇಕ್ಕಿಯವರಲ್ಲ ಯಾರನ. ಹಾ ಅಯ್ಯಪ್ಪ, ಮೊದ್ಲು ಕುಡ್ದು ನನ್ ಬಾಯಾರ್ಕೆ ನೀಗಿಸ್ಕೋಬೇಕು, ಇಲ್ದಿದ್ರೆ ಏನಿಲ್ಲ, ಏನಾಗ್ತೀನೋ ಏನೋ. ಅಯ್ಯಯ್ಯೋ, ಇದೇನಿದು ಉಪ್ಪು ಉಪ್ಪಾಗಿರಂಗೈತೆ ಜ್ಯೂಸು, ಇದ್ಯಾಕೆ ಹಿಂಗೆ ಉಪ್ಪಾಗೈತೆ? ಏನಿದೇನು ಉಪ್ಪಿನ ಜ್ಯೂಸಾ? ಅಯ್ಯೋ, ಯಾತ್ರ ಜ್ಯೂಸನಾಗ್ಲಿ, ಮೊದ್ಲು ಕುಡ್ದು ನನ್ ಬಾಯಾರ್ಕೆ ನೀಗಿಸ್ಬ ನೀಗಿಸ್ಕೋಬೇಕು. ಇದೇನಪ್ಪ ಇದು ಹಿಂಗೆ ಉಪ್ಪು ಉಪ್ಪಾಗೈತೆ, ಒಂಥರ ಐತೆ. ಏನ್ ಇದೇನು ಉಪ್ಪಿನ ಜ್ಯೂಸಾ? ಇಂಥ ಜ್ಯೂಸ್ ನಾನು ಎಂದು ಕುಡಿರ್ಲಿಲ್ಲಪ್ಪ. ಇದ್ಯಾರು ತಂದು ಇಲ್ಲಿಕ್ಕೇವ್ರಿ?
ಇದ್ಯಾಕೆ ಬಾಕಿಮ್ಮ ಹಿಂಗ್ ನಿಂತಿದ್ಯಾ? ಏನ್ ಸಮಾಚಾರ? ಉಂಡ್ ಬಂದ್ಯಾ ಅಲ್ಲೇನೆ?
ಏ ಇನ್ನ ಉಂಡಿಲ್ಲ ಏನಿಲ್ಲ, ನಮ್ಮ ಅಯ್ಯಪ್ಪ ಮಡಿಕೆ ಉಡಿ ತೊಲ್ದಾಗ ಯಾಕೆ ಬುತ್ತಿ ಕೊಟ್ಟು ಬರೋಣ ಅಂತ ಹೋಗಿದ್ದೆ. ಕೊಟ್ಟು ಆ ನಾನೆಲ್ಲ ಇಕ್ಕೊಂಡು ಉಂಬ್ತೀನಿ ಹೋಗು ಅಂತಂತು ಅಲ್ಲಿ ಇಕ್ಕಿ ಬಂದೆ. ಹಾ ಬಿಸಿಲು ಹೆಂಗೈತೆ ಹಂಗೇನೆ, ಅದಕ್ಕೇನೆ ಬರೋಟತ್ಗೆ ಹೆಂಗೇನೆ ಬಾಯರ್ಸ್ತು ನೀರ್ ಕುಡಿಯೋಣ ಅಂತ ಹೇಳಿ ಇಲ್ಲಿಗೆ ಬಂದೆ. ಹಾ
ನೀರ್ ಕುಡಿಯಕ್ ಬಂದೇನು? ತಂದ್ಕೊಡನೆ ನೀರ?
ಏ ಬ್ಯಾಡ, ಇಲ್ಲ ಆತ ಉಪ್ಪಿನ ಜ್ಯೂಸ್ ಸಿಕ್ಕಿದ್ರಲ್ಲ, ಹಾ ಅದನ್ನೇ ಕುಡ್ದೆ ಬಾಯಾರಿಕೆ ಎಲ್ಲ ಹೋತು ಬಿಡು. ಹಾ ಇನ್ನೇನ್ ಕೊಡ್ತೀಯ? ನಾನು ಹಂಗುನು ಗುಂಡಕಯ್ಯ ಗುಂಡಕಯ್ಯ ಅಂದೆ, ನೀವು ಮಾತಾಡ್ಲಿಲ್ವಲ್ಲ. ಇಲ್ಲಿ ಯಾರನ ಉಪ್ಪಿನ ಜ್ಯೂಸ್ ಸಿಕ್ಕಿದ್ರು ಅದನ್ನೇ ಕುಡ್ದೆ. ಹಾ ಬಾಯಾರಿಕೆ ಎಲ್ಲ ಹೋತು, ನೀರೇನ್ ಬೇಡ ಬಿಡು, ಹೋಗ್ತೀನಿ.
ಹಾ ಏನು ಉಪ್ಪಿನ ಜ್ಯೂಸ ಅದೆಲ್ಲಿತ್ತೆ?
ಈಗ ಗುಂಡಕಯ್ಯ, ಇಲ್ಲಿ ಯಾರನ ನಿಮ್ ಕಟ್ಟೆ ಮೇಲೆ ಯಾರ ಇಕ್ಕಿದ್ರು. ಹಾ ನಾನು ಜ್ಯೂಸ್ ಏನೋ ಇರ್ಬೇಕೇನೋ ಅದನ್ನೇ ಕುಡಿಯೋಣ ಅಂತ ಕುಡ್ದೆ, ಅದ್ಯಾಕ ಉಪ್ಪು ಉಪ್ಪಾಗಿತ್ತಮ್ಮ. ಹಾ
ಆ ಅದನ್ ಕುಡ್ದ? ಅಯ್ಯೋ ದೇವ್ರೇ, ಎಂತ ಕೆಲಸ ಮಾಡ್ದೆ ಭಾಗ್ಯಮ್ಮ. ಅದು ಜ್ಯೂಸ್ ಅಲ್ಲ ಕಣೆ, ಅದು
ಜ್ಯೂಸ್ ಅಲ್ವಾ? ಮತ್ ಯಾಕದು ಹಂಗೈತೆ ಉಪ್ಪು ಉಪ್ಪಾಗಿತ್ತಮ್ಮ. ಹಾ ಏನೋ ಪಿತ್ತ ಗಿತ್ತ ಆಗಿತ್ತೇನೋ ಅಲ್ವೇ ನಿನಗೆ? ಹಾ ನಿಂಬೆ ನಿಂತ್ಕೊಂಡು ಉಪ್ಪು ಪಾಪು ಹಾಕಿದ್ದೇನ, ಅದಕ್ಕೇನೆ ಒಂಥರ ಒಳ್ಳೊಳಗೆ ಉಪ್ಪು ಉಪ್ಪಾಗಿತ್ತಮ್ಮ. ಹಾ ನಾನು ಅದನ್ನೇ ಕುಡ್ದೆ ಬಿಡು, ಏನಾಗಲ್ಲ, ಏನ್ ಅದನ್ನ ಕುಡ್ದ್ರೇನು.
ಅಯ್ಯೋ ಲೇ ಭಾಗ್ಯಮ್ಮ, ಅದು ಅದು ಏನು ಅಂದ್ರೆ ನಮ್ಮ ಹುಡ್ಗ ಮಂಜ ಇದಾನಲ್ಲ, ಅವನು ಹುಚ್ಚೆ ವೈದ್ಯಕ್ಕಿದ್ದ ಕಣೆ. ಆ ಅದ್ಯಾತ ಟೆಸ್ಟ್ ಮಾಡಿಸ್ಬೇಕಾಗಿತ್ತಂತೆ. ಅದಕ್ಕೆ ಅವ್ರ ಅಮ್ಮಯ್ಯ ಇದಕ್ಕೆ ಒಂದ ಮಾಡಕ್ಕೆ ಹೇಳು ಅಂತ ಹೇಳಿ ಬಾಟ್ಲಿನ ಕೊಟ್ಟಿದ್ಲು. ಈಗಿನ ಒಂದ ಮಾಡಿ ಇಲ್ಲಿ ತಂದಿಕ್ಕಿದ್ದ ಹುಡ್ಗ ಇವಾಗ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ತಗೊಂಡೋಗೋಣ ಅಂತ ಹೇಳಿ ನಾನು ಇಲ್ಲೇ ಪಾಪ ಕಟ್ಟೆ ಮೇಲೆ ಅಂತ ಹೇಳಿ ನಾನು ಒಂದ ಮಾಡ್ಬರೋಣ ಅಂತ ಹೋದೆ. ಅಷ್ಟ್ರೊಳಗೆ ನಮ್ಮ ಹುಡುಗನು ಒಂದನೇ ಕುಡ್ದ್ಬಿಟ್ಟಿದ್ಯಲ್ಲ ಅಷ್ಟುನು. ಅಯ್ಯೋ ದೇವ್ರೇ.
ಆ ಏನು ಬಾಟ್ಲಾಗಿದ್ದಿದ್ದು ಒಂದನ? ಅಯ್ಯಯ್ಯ, ಅಸಿ ಸಿ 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 ಥೂ ಗುಂಡಕಯ್ಯ, ನೀನ್ ನಿಜ ಹೇಳ್ತಾ ಇದ್ಯಾ? ಸರಿಯಾಗಿ ಹೇಳ್ ಗುಂಡಕಯ್ಯ. ಅಸಿಸಿ, ನಾನು ಅಷ್ಟು ಕುಡ್ದ್ಬಿಟ್ನಲ್ಲ. ಥೂ.
ನಾನು ಯಾಕೆ ಸುಳ್ಳು ಹೇಳೋಣ ಭಾಗ್ಯಮ್ಮ, ನಮ್ಮ ಹುಡುಗುಗೆ ಸೆನಕ್ಕಿರ್ಲಿಲ್ಲ. ನೆನ್ನೆಸ್ಲು ಆಸ್ಪತ್ರೆ ಕರ್ಕೊಂಡು ಹೋಗಿದ್ರು, ಡಾಕ್ಟ್ರು ಹೇಳಿದ್ರಂತೆ ಮಂತಾಗೇನೆ ಒಂದನ ಇದ್ರ ಕಿಡ್ಕಂಬರಿ ಅಂತ ಹೇಳಿ ಅವರೇ ಕೊಟ್ಟಿದ್ರಂತೆ ಈ ಬಾಟ್ಲಿನ. ಹಾ ಅದಕ್ಕೆ ಇವತ್ತು ತಾಂಡೋಗೋಣ ಅಂತ ಹೇಳಿ ಒಯ್ದಿಕ್ಕಿತ್ತು ನಮ್ಮ ಹುಡುಗ. ನೀನ್ ನೋಡಿರೆ ಅದನ್ನೇ ತಾಂಡ್ ಕುಡ್ದಿದ್ಯಲ್ಲ. ಅಸಿಸಿ ತ್ವಾ.
ಅಯ್ಯೋ ನಿರ್ಭಾಗ್ಯ, ನಿನಗೆ ಅಂತ ಗತಿ ಬಂತೆ ನಿನಗೆ ನಿರ್ಭಾಗ್ಯ. ಆ ಅಲ್ಲ, ಎರಡ್ ಸಾಲದು ಅಂತ ಹೇಳಿ ನಾಲ್ಕು ಕಣ್ಣು ಹಾಕೊಂಡಿದ್ಯಾ. ಒಂದಿಟ್ ಕುಡ್ದ್ಮೇಲೆ ಆದ್ರೂ ಗೊತ್ತಾಗ್ಬೇಕು ಬ್ಯಾಡವಾ ನಿನಗೆ ಅದು ಜ್ಯೂಸ್ ಅಲ್ಲ ಅಂತಾನ? ಆ ಥೂ. ಏ ನನ್ಗೇನು ಗೊತ್ತಿತ್ತು ಲಸ್ಮಕ್ಕ, ನಾನು ಬಿಸ್ಲಾಗ್ ಬುತ್ತಿ ಹೊತ್ಕೊಂಡು ಹೋಗಿದ್ನಲ್ಲ, ಬರ್ಬೇಕಾರಂತನು ಒಂದ್ ಒಲಿ ಬಟ್ಟೆನೂ ಇರ್ಲಿಲ್ಲ ತಲೆ ಮೇಕೆ, ಅದಕ್ಕೂ ಅದಕ್ಕೂ ಬಾಯಿ ಎರ್ಸ್ಬಿಟ್ಟಿತ್ತು. ಹಾ ಮಂತಕ್ ಹೋಗೋಟತ್ತಿಗೆ ಏನಾಗ್ತೀನೋ ಏನೋ ಅಮ್ಮಂಗಾಗಿತ್ತು, ತಲೆ ಸುತ್ತ ಬಂದಂಗಾಗದು. ಅದಕ್ಕೇನೆ ಗುಂಡಜ್ಜಿರ್ ಮಂತಾಗೇನೆ ಒಂದಿಸ್ ನೀರ್ ಇಸ್ಕೊಂಡು ಕುಡ್ದೋಗೋಣ ಅಂತ ಹೇಳಿ ಬಂದಿದ್ದೆ. ಆದ್ರೆ ಈ ಗುಂಡಜ್ಜಿನೂ ಕಾಣ್ಲಿಲ್ಲ. ಹೊರಗೆ ಹೊರಗೆ ಇದೆ ಆತ ಜ್ಯೂಸಿನ ಬಾಟ್ಲಿ ಇದ್ದಂಗಿತ್ತ, ಅದನ್ನೇ ಕುಡಿಯನ್ ಬಿಡು ಅಂತ ಹೇಳಿ ತಾಂಡ್ ಕುಡ್ದೆ. ನನಗೇನ್ ಗೊತ್ತಿತ್ತು ಅದ್ರಾಗಿರೋದು ಹುಚ್ಚಿ ಅಂತಾನ. ಬಾಯಿ ಎರ್ಸಿತ್ತಲ್ಲ, ಅದಕ್ಕೆ ಘಟ ಘಟ ಘಟನ ಕುಡ್ದ್ಬಿಟ್ಟೆ ಒಂದೇ ಸಮಕ್ಕೆ ಅಷ್ಟುನು. ಅಸಿಸಿ ನನಗೂ ಹಂಗುನು ಉಪ್ಪು ಉಪ್ಪಾಗಿತ್ತಲ್ಲ ಯಾಕೆ ಅಂತ ಅನ್ನಿಸ್ತು. ಬಾಯಿ ಎರ್ಸಿತ್ತಲ್ಲ, ಉಪ್ಪನಾಗ್ಲಿ ಸಿಯನಾಗ್ಲಿ ಅಂತ ಹೇಳಿ ಸುಮ್ಮನೆ ಕುಡ್ದೆ. ಅಯ್ಯಯ್ಯೋ ತೂ, ಅಯ್ಯೋ. ಹೋಗ್ಲಿ ಬಿಡು, ನಿನ್ ತಲೆಗೆ ಒಂದಿಷ್ಟು ಬುದ್ಧಿ ಇರ್ಲಿಲ್ವಲ್ಲ, ಮಂಜನ್ ಹುಚ್ಚನಾದ್ರೂ ಕುಡ್ದೆ ಜೈನ್ ಮುಂದಕ್ಕಾದ್ರೂ ಒಳ್ಳೆ ಬುದ್ಧಿ ಬರುತ್ತೆ ನಿನಗೆ ಬಿಡು, ಏನೂ ಆಗಲ್ಲ. ಹಾ ಎಲ್ಲ ಒಳ್ಳೇದಾಗುತ್ತೆ. ವಾಂತಿ ಬಂದಂಗ ಆಗ್ತೈತಿ.
ಆ, ವಾಂತಿ ಬಂದಂಗ ಆಗ್ತೈತಾ? ಆಮೇಲೆ ನನ್ನ ಮ್ಯಾಗ ಕಕ್ಕೆಂಡಿಯ ಹೋಗತ್ಲಾಗೆ. ಹಾ, ಅತ್ಲಾಗ ಹೋಗಿ ಆ, ಕಕ್ಕೆ ಹೋಗ್ ಹೋಗಿ. ಹಾ, ಥು, ಒಂದೇಟು ತಲೆಗ್ ಬುದ್ಧಿನೇ ಇಲ್ಲ ನಿನಗೆ. ಹೋಗಿ ಹೋಗಿ ಆ ಮಂಜಿನ ಹುಚ್ಚ ಕುಡ್ದ ಇದೆಯಲ್ಲ, ಹೋಗು. ಇನ್ ಮುಂದಕ್ಕೆ ಆದ್ರೂ ಬುದ್ಧಿ ಬರುತ್ತೋ ಇಲ್ವೋ ನೋಡೋಣ. <laughs> ಹೋಗ್ತಾ ಅತ್ಲಾಗ ಸೆಕಿ, ಆಮೇಲೆ ಯಾರ ಮ್ಯಾಕನ ಕಕ್ಕಿಕ್ಕಿ. ಥ್ವಾ, ನಿರ್ಭಾಗ್ಯ, ನಿನಗೆ ಸರಿಯಾಗಿ ಆಗೈತಿ ಕಣೆ. ಹಾ.